ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ವಿಶೇಷವಾದಂತಹ ಎಂಬತ್ತರ ವರ್ಷದ ಈ ಸಮಾರಂಭಕ್ಕೆ ವಿಶೇಷವಾದಂತಹ ಒಂದು ಪ್ರಾರ್ಥನೆ ಮಾಡ್ತಾರೆ. ಜೋರಾದ ಚಪ್ಪಾಳೆ ಮೂಲಕ ದಯವಿಟ್ಟು ಕನ್ನಡದ ಮನಸ್ಸುಗಳು.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ.
ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪುನೀತ್ ರಾಜ್ಕುಮಾರ್ ಅವರ ಗೀತಗಾಯನ ಕಾರ್ಯಕ್ರಮ ನಡೀತು. ಕರ್ನಾಟಕ ರತ್ನ ಪವರ್ ಸ್ಟಾರ್ ಅಂದ್ರೆ ಈ ಕನ್ನಡ ನಾಡಿಗೆ ಒಂದು ಪವರ್ ಇದ್ದಾಗೆ. ಎಷ್ಟು ಜನ ಈ ವೇದಿಕೆ ಮುಂದ್ಗಡೆ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೆಲ್ಲ ಸೇರಿ ಇಲ್ಲಿ ಪವರ್ ಇದೆ ಅಂತ ಹೇಳಿದ್ರೆ, ಇಲ್ಲಿ ಎಲ್ಲೋ ಒಂದ್ ಕಡೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಈ ವೇದಿಕೆಯನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಿಂದೆಗಡೆಯಿಂದ ಹೇಳಿದ್ರೆ ಎಲ್ಲರೂ ಜೋರಾಗಿ ಚಪ್ಪಳೆಯನ್ನ ತಟ್ಟಬೇಕು. ಒಂದ್ಸರಿ ಜೋರಾಗಿ ಚಪ್ಪಬೇಕು. ಇವತ್ತು ಬಹಳ ಸಂತೋಷ ಆಗ್ತಿದೆ. ನನ್ನ ನೆಚ್ಚಿನ ಸೋದರ ಸಮರಾಗಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾವಲು ಪಡೆಯ ರಾಜ್ಯ ವಕ್ತಾರರು ಹಾಗೂ ಬಳ್ಳಾರಿ ಇದು ನಮ್ಮ ಕಲಬುರಗಿ ಜಿಲ್ಲಾ ಘಟಕದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಮಂಜುನಾಥ್ ನಾವಲ್ಕರ್ ಅವರ ಒಂದು ನಾಯಕತ್ವದಲ್ಲಿ ಇವತ್ತು ರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆ ಮೇಲೆ ಹಲವಾರು ಗಣ್ಯರು ಬಂದು ತಮ್ಮನ್ನೆಲ್ಲ ಪ್ರಶಸ್ತಿಗಳನ್ನ ಕೊಟ್ಟು, ಸಮಯದ ಅವಕಾಶ ಇರೋದ್ರಿಂದ ನೀಲಕಂಠಪ್ಪ ಸರ್ ಅವರು ಇರ್ಬೋದು, ಶಾಸಕರ ಪುತ್ರರು ಇರ್ಬೋದು, ಮತ್ತೆ ನಮ್ಮ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜೈ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸಚಿನ್ ಅವರು, ಮತ್ತೆ ನಮ್ಮ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರವರು, ಮತ್ತೆ ನಮ್ಮ ಬೀದರ್ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ Karave kavalupade ನಮ್ಮ ಸೋದರ ಅವಿನಾಶ್ ಬುದಾರ್ಕರ್ ಅವರು, ಬಳ್ಳಾರಿಯಿಂದ ಬಂದಿರತಕ್ಕಂಥ ನನ್ನ ಸುಪುತ್ರ ಸಾಗರ್ ಅವರೇ, ಅನಿಲ್ ಅವರೇ, ಮೋಹನ್ ಅವರೇ, ಮತ್ತೆ ಈ ಕಾರ್ಯಕ್ರಮದ ಇಷ್ಟೊಂದು ಅಚ್ಚುಕಟ್ಟಾದ ವ್ಯವಸ್ ವ್ಯವಸ್ಥೆಯನ್ನ ಮಾಡಿದಂತ ಬ- ನಮ್ಮ ಕಲಬುರಗಿ ಜಿಲ್ಲಾ ಘಟಕದ ಎಲ್ಲ ನಮ್ಮ ಪದಾಧಿಕಾರಿಗಳೇ, ಮತ್ತೆ ಏನು ಪ್ರಶಸ್ತಿಗಳನ್ನ ತಗೊಂಡು ಈಗಾಗಲೇ ಒಂದು ದೊಡ್ಡ ಕರೆಂಟನ್ನ ನಿಮ್ಮ ದೇಹದಲ್ಲಿ ನಮ್ಮ ಸಂಘಟನೆ ನೀಡಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಕರೆಂಟ್ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ನಮ್ಮ ನಿಮ್ಮೆಲ್ಲರ ಸೇವೆಯನ್ನು ಗುರುತಿಸಿ ನಮ್ಮ ಸಂಘಟನೆಯಿಂದ ಮಂಜುನಾಥ್ ನಾವಲ್ಕರ್ ಅವರು ಇವತ್ತು ನಿಮಗೆ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಕ್ರೀಡಾ ಪ್ರಶಸ್ತಿ ಮತ್ತೆ ಕಲ್ಯಾಣ ಶ್ರೀ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀವಿ. ಪ್ರತಿ ವರ್ಷ ಮಂಜುನಾಥ್ ನಾವಲ್ಕರ್ ಅವರು ರಾಜ್ಯೋತ್ಸವ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಏನು ಈ ಕಲಬುರಗಿ ಭಾಗದಲ್ಲಿ ಇರ್ತಕ್ಕಂಥ ಸೇವಕರನ್ನ ಗುರುತಿಸಿ ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸಗಳನ್ನ ಮಾಡ್ತಾರೆ ಅಂತ ಒಬ್ಬ ನಿಶ್ಚಲವಾದಂತ ಮನಸ್ಸು ಹೊಂದಿರತಕ್ಕಂಥ ಸೇವಕರನ್ನ ಕಲಬುರಗಿ ಜನತೆಗೆ ಅವರಿಂದ ಎಷ್ಟು ಸೇವೆ ಮಾಡ್ತಿರ್ತಾರೆ ಅವ್ರನ್ನೆಲ್ಲ ಗುರುತಿಸಿ ನಮ್ಮ ವೇದಿಕೆ ಮೇಲೆ ಪ್ರತಿ ವರ್ಷ ಈ ರೀತಿ ಅವ್ರನ್ನ ಗುರುತಿಸಿ ಪ್ರಶಸ್ತಿಗಳನ್ನ ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಸಂಘಟನೆಯಿಂದ ಕೊಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಿದೆ. ಇವತ್ತು ಕನ್ನಡ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ರಾಜ್ಯಾಧ್ಯಕ್ಷನಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಸಮಯ ಅವಕಾಶ ಬಹಳ ಆಗಿದೆ. ಆದ್ರೆ ಇವತ್ತು ನಾವು ಎಲ್ಲೋ ಒಂದ್ ಕಡೆ ಈ ಏನ್ ನಮ್ಮ ಹಳೆ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಂತ ಹೇಳ್ತೀವಿ, ಇವತ್ತು ಕಲ್ಯಾಣ ಕರ್ನಾಟಕ ಅಂತ ಹೇಳ್ತೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏಳು ಜಿಲ್ಲೆಗಳು ಬರ್ತವೆ. ನಮ್ಮ ಕಲಬುರಗಿ ಇವತ್ತು ಹೆಂಗಿದೆಪ್ಪ ಅಂತ ಹೇಳಿದ್ರೆ, ಬಹುಶಃ ಈ ಕಲ್ಯಾಣ ಕರ್ನಾಟಕ ಏನ್ ಕಲ್ಯಾಣ ಕರ್ನಾಟಕ ಅನ್ನತಕ್ಕಂಥ ಒಂದು ಭಾಗ ಇದೆ, ಅದಕ್ಕೆ ನಾನು ಕಲಬುರಗಿನ ನಾನು ಬಹಳ ಇಷ್ಟಪಟ್ಟು ಕರೆಯೋದಾದ್ರೆ ಕಲ್ಯಾಣ ಕರ್ನಾಟಕದ ಒಂದು ಏನಾದ್ರೂ ಕೇಂದ್ರ ಬಿಂದು, ಒಂದು ರಾಜಧಾನಿ ಇದ್ರೆ ಅದು ಕಲಬುರಗಿ ಅಂತ ನಾನು ಘಂಟಾಘೋಷವಾಗಿ ಹೇಳಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು ನೋಡಿ, ಕನ್ನಡವನ್ನ ಪ್ರತಿ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಏನಾದ್ರೂ ಕನ್ನಡ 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 ಅಂತೇಳಿ ಕನ್ನಡವನ್ನ ತೇರು ಇಡೀ ರಾಜ್ಯದಲ್ಲಿ ಏನಾದ್ರೂ ಮಾಡ್ತಾ ಇದ್ರೆ ಅದು ಕರವೇ ಕಾವು ಕರವೇ ಕಾರ್ಯಕರ್ತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಣ ಯಾವುದೇ ಇರ್ಬೋದು. ಈಗ ಸಚಿನ್ ಅವ್ರು ಹೇಳಿದ್ರು, ಈಗ ನಮ್ಮ ಇವರು ನೀಲಕಂಠಪ್ಪ ಸಾಹೇಬ್ರು ಹೇಳಿದ್ರು, ಸಚಿನ್ ಅವರು ನಮ್ಮ ನಾಲ್ವರ್ಕರ್ ಮಂಜು ಅವರು ಏನೇ ಒಂದು ಕನ್ನಡದ ಬಗ್ಗೆ ಇದ್ರೆ, ಕನ್ನಡ ಭಾಷೆ ಬಗ್ಗೆ ತೊಂದರೆ ಆದಾಗ, ಕನ್ನಡ ಜನರಿಗೆ ಏನಾದ್ರೂ ತೊಂದರೆ ಆದಾಗ ಇವರಿಬ್ಬರು ಸೇರಿ ಅದೇನಪ್ಪಾ ಅಂತ ಹೇಳಿದ್ರೆ ಒಂದು ನಾಣ್ಯ ಎರಡು ಮುಖಗಳು ಅನ್ನೋದ್ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಅಂದ್ರೆ ನೋಡಿ, ಇವತ್ತು ಕನ್ನಡ ಪರ ಸಂಘಟನೆಗಳು ನಾವೇನಿದೀವಿ, ಇವತ್ತು ಕರ್ನಾಟಕದಲ್ಲಿ ನಮ್ಮ ದುರಂತ ಏನಂತಂದ್ರೆ ಈ ಬಂಡಿಗೆಟ್ಟ ಸರ್ಕಾರ ಎಪ್ಪತ್ತು ವರ್ಷ ಅಧಿಕಾರ ಬಂದ್ರು ಕೂಡ ಇವತ್ತು ಕೂಡ ನಮ್ಮ ಮನೆಯ ಮಠ, ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತೇಳಿ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ರಾಜ್ಯೋತ್ಸವ, ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಕನ್ನಡ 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 ಅಂತೇಳಿ ಏನಾದ್ರೂ ಹೋರಾಟ ಮಾಡ್ತಿದ್ರೆ ಅದು ಕನ್ನಡ ಪರ ಸಂಘಟನೆಗಳು ನಾವು ಅಂತ ಘಂಟಾಘೋಷಗಳು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಯಾರು ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮನ್ನ ಆಳಂತ ಜನಪ್ರತಿನಿಧಿಗಳು ಏನಿದೆ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿದ್ದಾರೆ, ಅವ್ರನ್ನ ಕನ್ನಡದ ವಿರೋಧಿಗಳಂತ ಕರೀಲಿಕ್ಕೆ ಈಗ ವೇದಿಕೆ ಮುಖಾಂತರ ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನವೆಂಬರ್ ಒಂದನೇ ತಾರೀಕಿನ ದಿವಸ ರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಅವತ್ತು ಕೆಲವೊಂದು ಕಡೆ ಕನ್ನಡ ರಾಜ್ಯೋತ್ಸವ ನಡೆಯೋದೇ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎಲ್ಲಾ ಭಾಗದಲ್ಲಿ ಅರೆ ಸರ್ಕಾರಿ ಸರ್ಕಾರಿ ಎಲ್ಲಾ ಕಚೇರಿಗಳಲ್ಲಿ ಕನ್ನಡವನ್ನ ಹಬ್ಬವಾಗಿ ಮೊಳಗಿಸ್ರಿ ಅಂತೇಳಿ ಅವತ್ತಿನ ಇಂದಿನ ಮಾಜಿ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಏನು ನಮ್ಮ ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಎಲ್ಲರೂ ಹೇಳ್ತಾರೆ. ಆದ್ರೆ ಯಾರು ಅದನ್ನ ನಡ್ಕೊಳ್ತಿಲ್ಲ, ಮಾಡ್ತಾ ಇಲ್ಲ, ಅನುಷ್ಠಾನಕ್ಕಂತೂ ಬಂದೇ ಇಲ್ಲ. ನಮ್ಮ ನಾಡು ಧ್ವಜಕ್ಕೋಸ್ಕರ ಬೆಂಗಳೂರಿಂದ ಇರ್ತಕ್ಕಂಥ ವಾಟಾಳ್ ನಾಗರಾಜ್ ಅವ್ರು ಇರ್ಬೋದು, ಸಾರಾ ಗೋವಿಂದ ಅವ್ರು ಇರ್ಬೋದು, ನಾನಿರ್ಬೋದು, ಎಲ್ಲರೂ ನಮ್ಮ ಧ್ವಜಕ್ಕೆ ಮಾನ್ಯತೆ ಕೊಡಿ ಅಂತೇಳಿ ಹೋರಾಟ ನಡೀತಾನೆ ಇದೆ. ಆದ್ರೂ ಕೂಡ ಇವತ್ತು ನಮ್ಮ ಧ್ವಜಕ್ಕೆ ಮಾನ್ಯತೆ ಸಿಗ್ತಾ ಇಲ್ಲ. ಇಲ್ಲಿ ಎಲ್ಲಿದೆ ಕನ್ನಡ ಕನ್ನಡ ಅನ್ನೋದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಕೋಬೇಕು ಬಂಧುಗಳೇ.
ನಮಗೂ ಕುಟುಂಬ ಇದೆ, ನಮಗೂ ಹೆಂಡತಿ ಮಕ್ಕಳೆಲ್ಲರೂ ಇದ್ದಾರೆ. ಕನ್ನಡ ಭಾಷೆಗೆ ತೊಂದರೆ ಆದಾಗ ನಾವು ಯಾವುದೋ ಒಂದು ಹೌದು, ಈಗ ತಿಮ್ಲಾಪುರ ಅಂತಕ್ಕಂಥ ಒಂದು ಸರ್ಕಲ್ ಏನಿದೆ, ಆ ಹೃದಯ ಭಾಗದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡ ಪರ ಸಂಘಟನೆಗಳು. ಕೆಲವರು ನಾವೇನ್ ಮಾಡ್ತೀವಿ ಅಂದ್ರೆ ಕನ್ನಡಿಗರು ನಾವು ಕೂಡ ಪಕ್ಕದಲ್ಲಿ ಹೋಗ್ತಾನೆ ಇರ್ತೀವಿ, ಕನ್ನಡ ಚಳವಳಿ ಮೊಳಗ್ತಾ ಇರುತ್ತೆ, ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಕೂಡ ಸಾರ್ವಜನಿಕರು ಕನ್ನಡಿಗರು ನಾವು ನಡ್ಕೊಳ್ತೀವಿ ಬಂಧುಗಳೇ. ನಾನೇನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಿ ಕನ್ನಡದ ಬಾವುಟ ಕಾಣುತ್ತೆ, ಎಲ್ಲಿ ಕನ್ನಡದ ಚಳವಳಿ ನಡೆಯುತ್ತೆ, ನಿಮ್ದು ಎಷ್ಟೇ ಸಮಯ ಇರಲಿ, ಎಷ್ಟೇ ಕೆಲಸಗಳಿರಲಿ, ಹತ್ತು ನಿಮಿಷ ನೀವು ಒಂದು ಸೈಡಲ್ಲಿ ಏನು ಆ ಬದಿಗೆ ನಿಮ್ ಕೆಲಸಗಳು ಒಂದು ಹತ್ತು ನಿಮಿಷ ಇಟ್ಟು ಕನ್ನಡ ಪರ ಸಂಘಟನೆ. ಯಾಕಂದ್ರೆ ಕನ್ನಡ ನಿಮಗೆ ಬೇಕು, ನಮ್ಗೆ ಬೇಕು, ಇಡೀ ರಾಜ್ಯಕ್ಕೆ ಬೇಕು, ಇಡೀ ದೇಶಕ್ಕೆ ಬೇಕು. ಕರ್ನಾಟಕ ಕರ್ನಾಟಕದಿಂದ ತಗೊಳ್ತಿರ್ತಕ್ಕಂಥ ತೆರಿಗೆ ಹಣ ಇವತ್ತು ಎರಡನೇ ಸ್ಥಾನದಲ್ಲಿ ನಾವಿದ್ದೀವಿ. ಆದ್ರೂ ಕೂಡ ಇವತ್ತು ಕನ್ನಡ ಭಾಷೆ ಹೋರಾಟ ಮಾಡಬೇಕು, ಕನ್ನಡ ಭಾಷೆ ಉಳಿಸಿ ಅಂತ ಹೋರಾಟ ಮಾಡಬೇಕು, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ ಅಂತ ಹೋರಾಟ ಮಾಡಬೇಕು. ಅದಕ್ಕಿಂತ ದುರಂತ ಅಂತ ಹೇಳಿದ್ರೆ ಇವತ್ತು ಕನ್ನಡ ಶಾಲೆಗಳನ್ನ ಉಳಿಸಿ ಅನ್ನತಕ್ಕಂಥ ಹೋರಾಟ ಕೆಲವೇ ದಿವಸಗಳಲ್ಲಿ ಮತ್ತೊಮ್ಮೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ಸುಮಾರು ಹದಿನೇಳು ನೂರು ಒಂದು ಸಾವಿರದ ಏಳ್ನೂರು ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚಲಿಕ್ಕೆ ಈ ಬಂಡಿಗೆಟ್ಟ ಸರ್ಕಾರ ಈಗಾಗಲೇ ತೀರ್ಮಾನ ಮಾಡಿದೆ ಬಂಧುಗಳೇ. ಎಷ್ಟೋ ಜನ ಶಿಕ್ಷಕಿಯರು, ಶಿಕ್ಷಕರು, ನಮ್ಮ ಅಣ್ಣ ತಮ್ಮಂದ್ರು, ತಾಯಂದ್ರು ಬೀದಿ ಪಾಲಾಗಂತ ಕೆಲಸ ಇವತ್ತಾಗಲೇ ಸ- ಇವತ್ತು ಸರ್ಕಾರ ಅದಕ್ಕೊಂದು ವ್ಯವಸ್ಥಿತವಂತ ಒಂದು ರೂಪವನ್ನು ಮಾಡ್ಕೊಳ್ತಾ ಇದೆ. ನೋಡಿ, ಕನ್ನಡ ಇವತ್ತು ಬೆಳೆಸೋದು ಬಹಳ ಕಷ್ಟ ಇದೆ, ಉಳಿಸೋದು ಬಹಳ ಕಷ್ಟ ಇದೆ. ಕನ್ನಡ ಮಾಧ್ಯಮ ಶಾಲೆಗಳು ನೋಡಿ, ಇವತ್ತು ಇಡೀ ದೇ- ರಾಜ್ಯದಲ್ಲಿ, ದೇಶದಲ್ಲಿ ಆರೋಗ್ಯ ಮಟ್ಟದಲ್ಲಿ ಯಾವ ರೀತಿ ಹಾಸ್ಪಿಟಲ್ಗಳು ದರೋಡೆ ಮಾಡ್ತಾ ಇದ್ದಾರೆ. ಅದೇ ಇವತ್ತು ಶಾಲೆ ಅನ್ನೋದು, ಶಿಕ್ಷಣ ಅನ್ನೋದು ಮಾರಾಟ ಆಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಶಾಲೆಗಳಲ್ಲಿ ಬಡವರು ಬಂದು ಓದುವಂತ ಒಂದು ಶಾಲೆಗಳನ್ನ ಇವತ್ತು ಮತ್ತೆ ಮುಚ್ಚಲಿಕ್ಕೆ ನೀವು ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಏನು ಬ- ಬ- ನಮ್ಮ ಕರ್ನಾಟಕದಲ್ಲಿ ಏನು ಆಡಳಿತದಿಂದ ಇದೆ ಭಾಷೆಯ ಪರವಾಗಿ ಇವತ್ತು ಹೇಳ್ಬೇಕಂದ್ರೆ ನಲವತ್ತು ವರ್ಷಗಳ ನಂತರ ಇದೇ ಸಿದ್ದರಾಮಯ್ಯನವರು ಎಲ್ ಎಲ್ ಬಿ ಮಾಡಬೇಕಾದಂತ ಸಂದರ್ಭಗಳಲ್ಲಿ ಕನ್ನಡ ಸ- ಕಾವಲು ಸಮಿತಿ ಅಂತೇಳಿ ಬಹಳ ದೊಡ್ಡ ಒಂದು ಸಮಿತಿ ಇತ್ತು. ಅದಕ್ಕೆ ಅವರು ರಾಜ್ಯಾಧ್ಯಕ್ಷರ ಕೆಲಸ ಮಾಡಿದ್ದಾರೆ, ಕಾವಲು ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಕಲಬುರಗಿ ನಗರದಲ್ಲಿ ಬೆಳಗ್ಗೆ ನೋಡಿದೆ, ನಾಮಫಲಕಗಳ ಕೊರತೆ ಬಹಳ ಇದೆ. ಇವತ್ತು ನಮ್ಮ ಸಚಿನ್ ಅವರಿಗೆ ಮತ್ತೆ ನಮ್ಮ ಪ್ರವೀಣ್ ಶೆಟ್ಟಿ ಆ, ಬಣದ ಜಿಲ್ಲಾಧ್ಯಕ್ಷರು ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಇವತ್ತು ನಾವೇನು ಗಡಿನಾಡ ಪ್ರದೇಶದಲ್ಲಿ ಇದ್ದೀವಿ, ಇಲ್ಲಿ ಕನ್ನಡದ ಕೆಲಸ ನಮ್ಗೆ ಬೇಕಾಗಿದೆ. ಬೆಂಗಳೂರಲ್ಲಿ ಏನಾರಾಗ್ಲಿ, ಬೆಂಗಳೂರಲ್ಲಿ ಇರೋ ಬೆಂಗಳೂರು ನೋಡ್ಕೊಳ್ತಾರೆ ಅಂತಕ್ಕಂಥ ವಿಚಾರ ಅಲ್ಲ, ಗಡಿನಾಡ ಪ್ರದೇಶದಲ್ಲಿ ನಾವು ಕನ್ನಡವನ್ನು ಉಳಿಸುವಂತ ಕೆಲಸ ಮಾಡಬೇಕಾಗಿದೆ. ನಾಮಫಲಕಗಳು ಈ ಮಹಾನಗರ ಪಾಲಿಕೆ ಕಾಯ್ದೆಗಳಿರ್ಬೋದು, ಅಥವಾ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಶೇಕಡ ಅರವತ್ತರಿಂದ ನಲವತ್ತು ಪರ್ಸೆಂಟ್ ಏನಿದೆ, ಕನ್ನಡ ಅರವತ್ತು ಭಾಗದಲ್ಲಿ ಇರಬೇಕು, ಶೇಕಡ ನಲವತ್ತರಷ್ಟು ಆಂಗ್ಲ ಭಾಷೆ ಇವತ್ತು ನಮ್ಮ ಫಲಕಗಳಲ್ಲಿ ಇರಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದ್ರು ಕೂಡ ಇವತ್ತು ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಇವತ್ತು ಯಾಕೆ ಮೌನ ವಹಿಸಿದೆ ಅನ್ನತಕ್ಕಂಥ ನನಗೆ ಗೊತ್ತಾಗ್ತಾ ಇಲ್ಲ. ಬಹಳ ಕಷ್ಟ ಆಗ್ತಿದೆ ನೋಡಿ. ಎಲ್ಲಿ ನೋಡಿದ್ರೆ ಆಂಗ್ಲ ಭಾಷೆ ಬ- ನಾಮಫಲಕಗಳು ಬಹಳ ದೊಡ್ಡದಾಗಿ ಕಾಣ್ತಾ ಇದೆ. ನೀವು ನಾವು ಗಮನಿಸೋಣ, ಅದನ್ನ ವಿರೋಧ ಮಾಡುವಂತ ಶಕ್ತಿ.
ಶಕ್ತಿ ನಿಮಗಿದೆ, ನಮಗಿದೆ, ಕೇವಲ ಕನ್ನಡಪರ ಸಂಘಟನೆಗಳಿಗೆಲ್ಲ ಬಂಧುಗಳೇ. ಹಾಗಾಗಿ ನಿಮಗೆ ನಾನು ಹೇಳೋದಿಷ್ಟೇ, ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ನಮ್ಮ ಕನ್ನಡಪರ ಸಂಘಟನೆ ಮುಖಂಡರಿಗೆ ನಾನು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಕನ್ನಡ ನಾಮಫಲಕಗಳ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಇರ್ಬೋದು, ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳು ಇರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ಬೋದು, ಎಲ್ಲರಿಗೂ ಒಂದು ಮನವಿ ಪತ್ರ ಕೊಡೋದ್ರ ಮುಖಾಂತರ ಮಹಾನಗರ ಪಾಲಿಕೆಯ ನಾಮಫಲಕಗಳ ಕಾಯ್ದೆ ಪ್ರಕಾರವಾಗಿ ಅಷ್ಟು ನಾಮಫಲಕಗಳು ಕನ್ನಡದಲ್ಲಿ ರಾಜರಾಜಿಸಬೇಕನ್ನತಕ್ಕಂಥ ಕಾಯ್ದೆ ಇವತ್ತಿದೆ. ಹಾಗಾಗಿ ನಾವೆಲ್ಲರೂ ಮಹಾನಗರ ಪಾಲಿಕೆ ಆಯುಕ್ತರನ್ನ ಇಟ್ಕೊಂಡು, ಮೇಯರ್ನ ಇಟ್ಕೊಂಡು ಇಲ್ಲಿ ನಾಮಫಲಕಗಳ ಬದಲಾವಣೆ ಮಾಡ್ಲಿಕ್ಕೆ ನಮ್ಮ ಮಂಜುನಾಥ್ ನಾವಲ್ಕರ್ಗೂ ಕೂಡ ನಾನು ಆದೇಶ ಮಾಡ್ತೀನಿ. ಮತ್ತೆ ಎಲ್ಲ ಕನ್ನಡಪರ ಹೋರಾಟಗಾರರು ನಮ್ಮ ಸ್ನೇಹಿತರಿಗೆ ನಾನು ನಾಮಫಲಕಗಳ ಬಗ್ಗೆ ಹೋರಾಟ ಮಾಡಿ ಅಂತ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಷ್ಟೇ ಅಲ್ಲ, ಇವತ್ತು ಏನು ಕನ್ನಡ ಭಾಷೆ ಉಳಿಬೇಕು ಬೆಳಿಬೇಕಾದ್ರೆ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾವು ಜನರನ್ನ ಗುರುತಿಸುವಂತ ಕಾರ್ಯಕ್ರಮಗಳು ನಾವು ವೇದಿಕೆಯಿಂದ ಬೇಕಾದಷ್ಟು ನಡೀತಿದೆ. ಕೇವಲ ಕನ್ನಡ ಪರ ಸಂಘಟನೆಗಳು ಬೇರೆ ಹೋರಾಟಕ್ಕಷ್ಟೇ ಸೀಮಿತ ಅಲ್ಲ. ಕರವೇ ಅಂತ ಹೇಳಿದ್ರೆ ಅವರಷ್ಟೇ ಬಿಡ್ರಿ, ಇನ್ನೊಂದ್ ಬಿಡ್ರಿ, ಇನ್ನೊಂದ್ ಬಿಡ್ರಿ ಅಂತ ಮಾತಾಡ್ತಾರೆ. ಇವತ್ತು ಅವ್ರಿಗೆ ಹೇಳಕ್ ಇಷ್ಟಪಡ್ತೀವಿ, ನವೆಂಬರ್ ಒಂದನೇ ದಿವಸ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋ ಆಚರಣೆ ಮಾಡುವಂತ ಕೆಲವು ಬಹಳಷ್ಟು ಗಿರಾಕಿಗಳಿದ್ದಾರೆ. ಅವ್ರಿಗೆ ಹೇಳಕ್ ಇಷ್ಟಪಡ್ತಾರೆ, ಅದು ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳು ಇರ್ಬೋದು. ಆ ಗಿರಾಕಿಗಳಿಗೆ ಹೇಳಕ್ ಇಷ್ಟಪಡ್ತೀನಿ, ಕನ್ನಡ ನಾವು ಮುನ್ನೂರ ಅರವತ್ತೈದು ದಿವಸ ಜಾತ್ರೆಯನ್ನ ಮಾಡ್ತೀವಿ, ಕನ್ನಡ ರಾಜ್ಯೋತ್ಸವ ಮುನ್ನೂರ ಅರವತ್ತೈದು ದಿವಸ ಮಾಡ್ತೀವಿ. ಆದ್ರೆ ನಮ್ಮನ್ನು ವಿರೋಧ ಮಾಡುವಂತ ಗಿರಾಕಿಗಳು ಹೇಳ್ತೀವಿ, ನವೆಂಬರ್ ಒಂದನೇ ತಾರೀಕಿನ ಧ್ವಜಾರೋಹಣ ಮಾಡ್ಬಿಟ್ಟು ಸಾಯಂಕಾಲ ಐದು ಗಂಟೆಗೆ ನಿಮ್ಮ ಮನೆಗೆ ಓಡೋಗ್ತಿರಲ್ಲ, ನಿಮ್ಮಂತ ಕಳ್ಳರು ಈ ರಾಜ್ಯದಲ್ಲಿ ಇರೋದ್ರಿಂದ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನತಕ್ಕಂಥ ದುರಂತ ನಮಗೆ ಬಂದಿದೆ ಅಂತಕ್ಕ ವಿಚಾರವನ್ನ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಹಾಗಾಗಿ ಇವತ್ತೇನು ನಮ್ಮ ಜಿಲ್ಲಾಧ್ಯಕ್ಷರು ಮಂಜುನಾಥ್ ನಾವಲ್ಕರ್ ಅವರು ಈ ಕಾರ್ಯಕ್ರಮಗಳನ್ನ ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಅವ್ರಿಗೆ ಹೆಚ್ಚಿನ ಶಕ್ತಿ ರಾಜರಾಜೇಶ್ವರಿ ಇನ್ನೂ ನೀಡಲಿ ಅಂತ ಹೇಳ್ತೀನಿ. ಹಾಗೆ ಕಲಬುರಗಿ ನಮ್ದು ಗಡಿನಾಡ ಪ್ರದೇಶ, ಹಿಂದುಳಿದ ಪ್ರದೇಶ. ಇವತ್ತು ಮಾನ್ಯ ರಾಜ್ಯದ ಸಚಿವರು, ಈ ಭಾಗದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಹೇಳ್ತಾರೆ, K K R D P ಅಂದ್ರೆ ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅದರಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ ಅಂತೇಳಿ ಈಗಾಗಲೇ ಅವರು ಪತ್ರಿಕೆಯಲ್ಲಿ ಖಂಡನೆ ಮಾಡಿದ್ದಾರೆ, ಮೀಡಿಯಾಗಳಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ನೀವು ಪ್ರಭಾವಿ ನಾಯಕರಿದ್ದೀರಾ, ಸರ್ಕಾರ ನಿಮ್ ಕೈಲಿದೆ, ಮುಖ್ಯಮಂತ್ರಿಗಳು ನಿಮ್ ಕೈಲಿದ್ದಾರೆ, ಖರ್ಗೆ ಸಾಹೇಬರು ಇವತ್ತು ಕೇಂದ್ರದಲ್ಲಿದ್ದಾರೆ. ಆದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇದೇ ಉಸ್ತುವಾರಿ ಮಂತ್ರಿಗಳಿಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನು ಕಲ್ಯಾಣ ಕರ್ನಾಟಕದ ಎಷ್ಟು ಕೋಟಿ ಹಣ ಇದೆ ಸಮಾನತೆಯಲ್ಲಿ ಎಲ್ಲ ಏಳು ಜಿಲ್ಲೆಗೆ ಹಂಚಿಕೆ ಆಗ್ಬೇಕು. ಅದ್ರಲ್ಲಿ ಏನಾದ್ರು ಅವ್ಯವಹಾರ ನಡೆದಿದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಅದನ್ನ ಹೋಗ್ಬಿಟ್ಟು ತನಿಖೆ ಮಾಡಿಸಿ ಯಾರು ಅದನ್ನ ಲೂಟಿ ಹೊಡೆದಿರೋ ಅವ್ರನ್ನ ಜೈಲಿಗೆ ಕಳಿಸುವಂತ ಕೆಲಸ ಮಾನ್ಯ ಸಚಿವರು ಮಾಡಿ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಹೃದಯಪೂರ್ವಕವಾಗಿ ಮನವಿಯನ್ನು ಮಾಡ್ಕೊಳ್ತೀನಿ. ಹಾಗಾಗಿ ಇವತ್ತು ಕಲಬುರಗಿ ಅಂತ ಹೇಳಿದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಇವತ್ತೇನಾರ ಕಲಬುರಗಿಯಲ್ಲಿ ಒಂದು ದೊಡ್ಡ ಇ ಎಸ್ ಐ ಹಾಸ್ಪಿಟಲ್ ಬಂದಿದೆ, ಬೌದ್ಧ ಮಂದಿರ ಬಂದಿದೆ, ಇನ್ನು ಹಲವಾರು ಅಭಿವೃದ್ಧಿ ಕೆಲಸಗಳು ಏನಾದ್ರು ಮಾಡಿದ್ರೆ ಅದು ಪಕ್ಷ ಭೇದ ಇಲ್ಲ, ನಾವು ಯಾವುದೇ ಪಕ್ಷಕ್ಕೆ ಸೇರ್ಕೊಂಡಿಲ್ಲ, ಇವತ್ತು ಸೇರ್ಕೊಂಡಿಲ್ಲ, ಮುಂದೆನೂ ಸೇರ್ಕೊಳ್ಳಲ್ಲ. ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಮೇಲೆ ನನ್ಗೆ ಅಪಾರವಾದ ಅಭಿಮಾನ ಇದೆ. ಯಾಕಂದ್ರೆ ಅವ್ರ ಕೆಲಸ, ಕಲಬುರಗಿ ಅಂತ ಹೇಳಿದ್ರೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಅದನ್ನ ವಿರೋಧ ಪಕ್ಷದವರು ಕೂಡ ಒಪ್ಕೋಬೇಕು, ಖಂಡಿತ ಒಪ್ಕೋಬೇಕು. ಯಾಕಂತ ಹೇಳಿದ್ರೆ ಕಲಬುರಗಿಗೆ ಯಡಿಯೂರಪ್ಪ ಸಾಹೇಬರು ಬಂದ್ರ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನ ಅವ್ರು ನೆನ್ಸ್ಕೋಬೇಕಾಗತ್ತೆ. ಇವತ್ತು ಇಷ್ಟೊಂದು ಹಿಂದುಳಿದ ಪ್ರದೇಶಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂನ ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ತಂದ್ಕೊಟ್ಟಿದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಅದು ಸೇರುತ್ತೆ ಅಂತ ಕೂಡ ನಾನು ಸಾಹೇಬರಿಗೆ ಒಂದು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು. ಇಲ್ಲಿ ಬಂದು ಈ ಕಾರ್ಯಕ್ರಮನ ತುಂಬಾ ಯಶಸ್ವಿಗೊಳಿಸಿದಂತ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಮತ್ತೆ ನಮ್ಮ ನಾವಲ್ಕರ್ ಅವರ ಕುಟುಂಬಕ್ಕೆ, ಮತ್ತೆ ಎಲ್ಲ ನನ್ನ ಸ್ನೇಹಿತರಿಗೆ, ಹಾಗೆ ನಮ್ಮ ಬೀದರಿಂದ ಬಂದಿರತಕ್ಕಂತ ನಮ್ಮ ಜಿಲ್ಲಾಧ್ಯಕ್ಷ ನಮ್ಮ ಸೋದರ ಅವಿನಾಶ್ ಬುದಾರ್ಕರ್ ಅವರಿಗೆ, ಮತ್ತೆ ಬಳ್ಳಾರಿಯಿಂದ ಬಂದಂತ ಸ್ನೇಹಿತರಿಗೆ, ಅದಕ್ಕಿಂತ ಹೆಚ್ಚಾಗಿ ಏನು ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನು ಆ, ನಮ್ಮ ಅಪ್ಪು ಅವರ ಗೀತ ಗಾಯನ, ಪುನೀತ್ ರಾಜ್ಕುಮಾರ್ ಗೀತ ಗಾಯನ ಪ್ರತಿ ವರ್ಷ ಅವರು ಗುರುಗಳು ಹಾಡ್ತಾರೆ. ಅದ್ರ ಜೊತೆಲಿ ಒಂದು ಹಾರ್ಮೋನಿಯಂ, ತಬಲ. ನಿಜವಾಗಿ ಹೇಳ್ಬೇಕಂದ್ರೆ ಆ ತಬಲ ವಾದಕರು ಏನು ನಮ್ಮ ಆ, ಕ- ನಮ್ಮ ಕಲಬುರಗಿ ಆಕಾಶವಾಣಿಗೆ ಇದ್ದಾರಂದ್ರೆ ಅವರ ತಬಲ ಹೆಂಗಿದೆ ಅಂತ ಹೇಳಿದ್ರೆ ಹೃದಯಕ್ಕೆ ಮತ್ತೆ ಮೆದುಳಿಗೆ ನಾಟುತ್ತೆ. ಅಂತ ಒಂದು ತಬಲಿಸ್ಟ್ನ ನಾನು ಇಲ್ಲೇ ನೋಡ್ತಾ ಇರೋದು, ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ತಗೊಂಡೋಗ್ಲಿ, ಬೆಂಗಳೂರು ದೂರದರ್ಶನದಲ್ಲಿ ಕೆಲಸ ಮಾಡೋದು ಸಿಗ್ಲಿ, ಹಾಗಲ್ಲ ಆಕಾಶವಾಣಿ ದೂರದರ್ಶನ ಕೇಂದ್ರದಲ್ಲಿ ಕೂಡ ಅವರಿಗೆ ಕೆಲಸ ಸಿಗ್ಲಿ ಅಂತೇಳಿ ನಾನು ಅವ್ರನ್ನ ರಾಜರಾಜೇಶ್ವರಲ್ಲಿ ಬೇಡ್ಕೊಳ್ತೀನಿ. ಹಾಗೆ ನಮ್ಮ ಸೋದರಿ ಏನೊಂದು ಆ, ಒಂದು ಭಾವಗೀತೆಯನ್ನು ಆಡಿದ್ರು, ನಿಜವಾಗ್ಲೂ ಆ ಭಾವಗೀತೆ, ಆ ಕಂಠ ಆ ತಂಗಿಯಲ್ಲಿ ತುಂಬಾ ಚೆನ್ನಾಗಿದೆ. ಅದನ್ನೆಲ್ಲ ನಾನು ಸೂಕ್ಷ್ಮವಾಗಿ ಗಮನಿಸ್ತೀನಿ. ಯಾಕಂದ್ರೆ ಅಮ್ಮ ಆಡ್ಬೇಕಾದ್ರೆ ಇಡೀ ದೇಶದ ಭಕ್ತರೆಲ್ಲರೂ ಈ ವೇದಿಕೆ ಮೇಲೆ ಜಲ್ಲನ್ಬೇಕು, ಆ ರೀತಿಯಾದ ಒಂದು ಕಂಠ, ಅಂತ ಭಾವಗೀತೆ, ಆ ದೇಶಕ್ಕೆ ಹೋರಾಟ ಮಾಡೋದು, ನಾಡಿಗೆ ಹೋರಾಟ ಮಾಡುವಂತ ಒಂದು ಏನು ಆ ಪವರ್ ಆ ತಂಗಿ ಆಡಿದಂತ ಕಂಠದಲ್ಲಿ ಆ ಒಂದು ಆ ಏನು ಸಂಗೀತದಲ್ಲಿ ಇತ್ತು ಅಂತ ಹೇಳಿ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಭುವನೇಶ್ವರಿ ತಾಯಿ ಅವರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಅವರ ಸಂಗೀತ ಕ್ಷೇತ್ರ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಅವ್ರನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋ ಜೊತೆಲಿ ಈ ವೇದಿಕೆಗೆ ಬಂದಿರತಕ್ಕಂಥ ನನ್ನೆಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಮತ್ತೆ ನಮ್ಮ ಕನ್ನಡ ಪರ ಸಂಘಟನೆ ಎಲ್ಲ ಕಾರ್ಯಕರ್ತರಿಗೆ ಭುವನೇಶ್ವರಿ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.